ಕರೆಂಟ್ ಕೊಡೋದು KB, haters ಕುಂಡಿ ಓಡಿಸೋದು RCB. ಏನ್ ಹೊಡೆದ್ರಿ ಸಾಲ್ಟ, ಏನ್ ಹೊಡೆದ ಕಿಂಗ್ ಕೊಹ್ಲಿ, ಏನ್ ಹೊಡೆದ ರಜತ್ ಪಾಟಿದಾರ, ಗೊಂಚಾಡಿ ಹೊಡೆದ್ರಿ ನಾವು ನಡ, ಏನ್ ಹೊಡೆದ ಜಿತೇಶ್ ಶರ್ಮಾ, ಅವ್ನು ಜಿತ್ ಜಿತ್ ಅನ್ಬೇಕು ಅವ್ನು ಹಂಗೆ ಹೊಡೆದ್ರಿ. ಕೊಹ್ಲಿ ಹೊಡೆದ ಗುಂಚಾಡಿ, ಅವ್ನು ನಾವು ನಡ ಬೆಂಕಿ ಮ್ಯಾಚ್ ರೀ ನಿನ್ನೆದು, ಏನು ಹೇಳಪ್ಲೇ ಇಲ್ಲ. ನಮಸ್ಕಾರ ರೀ ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ. ನಿನ್ನೆ RCB ಸೋತಿರ್ಬೋದು, ಆದ್ರೆ ಫುಲ್ ಖುಷಿ. ಯಾಕಂದ್ರೆ ಡೆಲ್ಲಿ ಕ್ಯಾಪ್ಟನ್ ಏನೋ ಬೇರೆದಲ್ಲ, ಆದ್ರೆ ನಮ್ಮ ಕರ್ನಾಟಕ ಹುಲಿ ಅದ, KL Rahul ಹುಲಿ ಅದ. KL Rahul 93 run ಹೊಡ್ದನ್ರಿ, ಫುಲ್ ಖುಷಿ. RCB ಸೋತಿರ್ಬೋದು ಒಪ್ಕೊಳ್ಳೋಣ, ಬಟ್ KL Rahul ಗೆದ್ದಾನ. ಒಂದನ್ನು ಪಡ್ಕೋಬೇಕಾದ್ರೆ ಒಂದನ್ನು ಸೋಲ್ಬೇಕು, ಹಂಗೆ ಅದೇ ಮಾತಿ ಅದ. ಅದಕ್ಕಾಗಿ ಯಾರು ಏನು RCB ಅಭಿಮಾನಿಗಳು ಒಟ್ಟ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. RCB ಸೋತಿರ್ಬೋದು, ಮುಂದಿನ ಮ್ಯಾಚ್ ಪಕ್ಕ ಗೆಲ್ತದ. ಅವನವನ ಜಸ್ಟ್ ಜರಾ ಮಿಸ್ರಿ ಏನು ನಾವು ನಡ ಫಿಲ್ ಸಾಲ್ಟಿಗೆ ಎಷ್ಟು ಅರ್ಜೆಂಟ್ ಇದ್ದಿರ್ಬೇಕತ್ತಿನ. ಅವ್ನವ ನಡ ಬಡ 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 ರನ್ ಹೊಡಿತಾನೆ, ಪಟ್ಟನೆ ವಿಕೆಟ್ ಕೊಡ್ತಾನೆ. ಕಿಂಗ್ ಕೊಹ್ಲಿನ ಹಂಗೆ ಮಾಡಕ್ ಹೋಲ್ರಿ, ಜರ್ದಾಗ ಮಿಸ್ ಆಗಿ ಅವನು ಔಟ್ ಆದ, ಕ್ಯಾಚ್ ಕೊಟ್ಟ ಔಟ್ ಆದ. ಪಡಿತಾರ ನೋಡ್ರಿ ಇವ ಯಾರೀ ನಮ್ಮ ದೇವದತ್ ಪಡಿಕಲ್ ಕರ್ನಾಟಕ ಹುಲಿ. ಅವನು ಆಡಕ್ಕೆ ಟ್ರೈ ಮಾಡ್ದ ಮಾಡ್ದ ಮಾಡ್ದ, ಒಟ್ಟ ಕೆಲಸ ಆಗಲ್ಸಿಲ್ಲ ರೀ ಅವನಿಗೆ, ಒಟ್ಟ ಕೆಲಸ ಸಕ್ಸಸ್ ಆಗಲಿಲ್ಲ. ಅದ್ರ ಕಲಾಗ ಅವನು ವಿಕೆಟ್ ಕೊಟ್ಟ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತಿಂಡಿ ಮ್ಯಾಚ್ ಇತ್ತು, ಭಾಳ ಅಂದ್ರೆ ಭಾಳ ಚಂದ ಹೊಂಟಿತ್ತು. ಯಾರು ಕಣ್ಣು ಹಾಕಿದ್ರು ನೆದರಾಗ್ಯದ ರೀ ನಮ್ಮ ಟೀಮಿಗೆ, ಕಂಡಾಪಟ್ಟಿ ಸಿಕ್ಕಂಗೆ ನೆದರಾಗ್ಯದ ರೀ. ಹಿಂಗಾಗ ಅಲ್ಲ ನಮ್ಮ ಟೀಮ ಈ ವರ್ಷ ಯಾಕೆ ಹಿಂಗೈತು ಅಂತ ನಮ್ಗೆ ಡೌಟ್ ಬರ್ಲಾಗತ್ತದ ರೀ. ಸಿಕ್ಕಾಪಟ್ಟೆ ನೆದರಾಗ್ಯದ ರೀ ನಮ್ಮ ಟೀಮಿನ ಮೇಲೆ, ನಮ್ಮ ಟೀಮಿಗೆ ಸಿಕ್ಕಾಪಟ್ಟೆ ನೆದರಾಗ್ಯದ ರೀ. ನೋಡೋಣಂತ ಮುಂದಿನ ಮ್ಯಾಚ್ ಪಂಜಾಬ್ ಸಂಘಟನೆ ಎದ್ರ ಮುಂದಿನ ಮ್ಯಾಚ್ ಯಾವ ಟೀಮಿನ ಸಂಗಟ ಆ ಟೀಮಿಗೆ ಹೋಗಿ ಮತ್ತೆ ನಮ್ಮ ಅಲ್ಲಿ ಹೋಗಿ ಗುಂಚಾಡ್ ಹೊಡೆದು ಬರ್ತೇವತ್ತ. ಈ ಟೀಮಿಗೆ ಇಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗೆ ಏನಾಗತ್ತ ನೋಡೋಣತ್ತ. ಹಿಂಗಾದ್ರೆ ಕೆಲಸ ಆಗಲ್ಲ ನಮ್ಮ ಟೀಮಿಂದ, ಹಿಂಗಾದ್ರೆ RCB ಟೀಮಿಂದ ಕೆಲಸ ಆಗಲ್ಲ. ಅದಕ್ಕೆ ಏನಾರ ಪ್ಲ್ಯಾನ್ ಮಾಡ್ಬೇಕು RCB ಮ್ಯಾನೇಜ್ಮೆಂಟ್ದವರು, DK ಸಾಹೇಬ, ಇನ್ನೊಬ್ಬ ಯಾವ ಇದಲ್ರಿ ನೀನತ್ ಮಾತಾಡ್ದಲ್ಲ ಮ್ಯಾಚ್ ನಡಿಬೇಕಾರೆ ಅವರು ಎಲ್ಲರೂ ಕೂಡಿ ನೀವು ಒಂದು ಪಕ್ಕ ಡಿಸಿಷನ್ ಮಾಡ್ರಿ, ಪಕ್ಕ ಪ್ಲ್ಯಾನ್ ಮಾಡ್ರಿ. RCB Chinnaswamy stadium ಒಳಗೆ ಗೆದ್ದಿಬೇಕು. ಇಲ್ಲಿ ಇನ್ನೊಂದು ಹಿಸ್ಟ್ರಿ ಹೆಂಗದಂದ್ರೆ ಗೆದ್ದದಕ್ಕಿಂತ ಸೋತಿದ್ದು ಜಾಸ್ತಿ ಅದ ರೀ ಬೆಂಗಳೂರದಾಗ. ನಮ್ಮ RCB team ನಮ್ಮ ಸ್ಟೇಡಿಯಮ್ದಾಗ ನಾವು ನಮ್ಮ ತವ್ರ ಮನೆಗೆ ಅಲ್ಲಿ ಸೋತಿದ್ದ ಜಾಸ್ತಿ ಅಂತ ಇದು ರೀ ಸ್ಟೇಡಿಯಮ್ ಅದು ನಮ್ಮದು. ನಮ್ಮ ಸ್ಟೇಡಿಯಂ ನಮಗೆ ಕೆಲಸ ಅಲ್ಲಿ ಅದ, ಎಂಥ ಸ್ಟೇಡಿಯಂ ಅಂತಿನ್ನ. ಇರ್ಲಿ ಇರ್ಲಕ್ಕ ಏನೇ ಆಲಿ ಏನೇ ಬೀಳಲಿ. ನಿನ್ನೆ ಮ್ಯಾಚ್ ಬಗ್ಗೆ ಹೇಳ್ಬೇಕಂದ್ರೆ ತಿಂಡಿಲೆಲ್ಲ ನಮ್ಮ ಗಡಿಗಳು ಆಡಗತ್ತೀವು, ಏನು ಮಾಡ್ತೀರಿ? ದುಸ್ರದಾಗೆಲ್ಲ ಹೆಚ್ಚಾಗ ದಡ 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 ಒಂದಾಗನ ಒಂದು ಲಿಕಟ್ ಲೈನೇ ಹಚ್ಚಾರ್ರಿ ಅವ್ರು, ಒಬ್ರು ಆಗನ ಒಬ್ರು ಫುಲ್ ತಿಂಡಿಲ್ಲ ಲೈನೇ ಹಚ್ಬಿಟ್ಟಾರ್ರಿ. ಏನು ಮಾಡ್ತೀರಿ?
ಲೈನ್ ಹಚ್ಚಿ ಕಿಚ್ಚಂದ್ರೆ ಎಲ್ಲ ಔಟ್ ಆದ ಕಿಚ್ಚನ್ ಹಾಂಗೆ ಹಿಂಗೆ ನಮ್ಮ ಟಿಮ್ ಡೇವಿಡ ಲಿವಿಂಗ್ ಸ್ಟೌನ್ ನಿಂದ್ರಲಿಲ್ಲ. ಟಿಮ್ ಡೇವಿಡ, ರಜತ್ ಪಾಟೀದಾರ ಮತ್ತು ಇವೊಂದು ಫಿಲ್ ಸಾಲ್ಟಂದು ಎಲ್ಲರೂ ಅವ್ರು ಇವರು ಕೂಡಿ ಕಿಚ್ಚನ್ 163 ರನ್ ಹೊಡೆದ್ರಪ್ಪ. ಅವರು ಬಂದರು ಡೆಲ್ಲಿದವರು. ಡೆಲ್ಲಿದವ್ರು ಬಂದರು, ಅವರು ಹೊಡ್ಲಿಕ್ಕೆ ಟ್ರೈ ಮಾಡ್ಲಕತ್ತಿರು. ಮತ್ತು ಓಪನರ್ ಯಾರ್ರೀ ಅದು, ಒಂದು ಮನುಷ್ಯ ಬಂದಿತ್ತು ರೀ. ಆ ಮನುಷ್ಯನು ಹೊಡ್ಲಿಕತ್ತಿತ್ತು. ಅವಂದು ವಿಕೆಟ ಜಾರ್ಕ ಪಾರ್ಕ ಏನೋ ಹೆಸರು ಇದ್ರಿ ಅವ್ನು ಒಂದಿಟ್ಟು ಹೊಟ್ಟೆ ಹೆಸರು ಅಟ್ಟು ಇದು ಇಲ್ಲ, ಹೊಟ್ಟೆ ಹಾಕೋರತ್ತ. ಆ ಮನುಷ್ಯ ಹೊಡ್ಲಿಕತ್ತಿದ್ರಿ. ಆ ಮನುಷ್ಯಂದು ಕ್ಯಾಚ್ ಹಿಡಿದ್ರಿ ನಮ್ಮ ಪಡಿದಾರ ಕಾಕ. ಮತ್ತೊಂದು ಮುಂದಿನ ಓವರ್ದಾಗ ಮತ್ತೊಂದು ಕ್ಯಾಚ್ ಹಿಡ್ದು 2 ವಿಕೆಟ್ ಹೋದು. ಆಮೇಲೆ KL Rahul ಬಂದ. ಹಾಂ, ನಮ್ಮ ಡುಪ್ಲೆಸಿದು ಡುಪ್ಲೆಸಿ ಕ್ಯಾಚ್ ಹಿಡಿದ್ರು ನೋಡ್ರಿ ಅವ್ರು. ಡುಪ್ಲೆಸಿ ಕ್ಯಾಚ್ ಹಿಡ್ದು ನಮ್ಮ ಇವ ಡುಪ್ಲೆಸಿಗೂ ಆಡಕ್ಕೆ ಹೋಗಿದ್ದ. ಡುಪ್ಲೆಸಿಗೆ ಎಲ್ಲ ಗೊತ್ತಿತ್ತು ರೀ ನಮ್ಮ ಸ್ಟೇಡಿಯಮ್ದು. ಆ ಮೂಲಿ ಈ ಮೂಲಿ 4 ಮೂಲೆಗೆ 8 ಮೂಲೆ ಗೊತ್ತಿತ್ತು ಅವ್ನಿಗೆ. ಯಾವ ಮೂಲ್ಯಾಗ ಹೊಡೆದ್ರೆ ಎಲ್ಲಿ ಸಿಕ್ಸ್ ಹೋತದ ಅನ್ನೋದು ಡುಪ್ಲೆಸಿಗೆಲ್ಲ ಗೊತ್ತಿತ್ತು. ನಮ್ಮ ಟೀಮ್ದಾಗ ಅದು ಗಡಿ ರೀ ಅದು ಎಲ್ಲ ಕೂನಿತ್ತು. ಆದ್ರೂ ಅವ್ನಿಗೆ ಕೆಲಸ ವರ್ಕೌಟ್ ಆಗಲಿಲ್ಲ ನೋಡ್ರಿ ಡುಪ್ಲೆಸಿಗೆ. ಡುಪ್ಲೆಸಿಗೆ ವಿಕೆಟ್ ತೆಗೆದತ್ತ ನಮ್ಮ ಎಸ್ ದಯಾಳ. ಆಮೇಲೆ ಇನ್ನೊಂದು ಓಪನರ್ ಗಡಿ ಬಂದಿತ್ತು ರೀ ಅದು ಫಾರಿನ್ದು, ಅದಕ್ಕೂ ಔಟ್ ತೆಗೆದ್ರು. KL Rahul ಬಂದ. KL Rahul ಹೋತಿದ್ರಿ 7 ರನ್ನಿಗೆ ಜಸ್ಟ್ ಮಿಸ್. ನಮ್ಮ ಪಟಿದಾರ್ ಕಾಕ ಭಾಳ ಅಂದ್ರೆ ಭಾಳ ದೂರ ಅಲ್ಲಿದ್ದು ಓಡ್ಕೊತ ಬಂದು ಕ್ಯಾಚ್ ಹಿಡಿದಿದ್ದು ಆಲ್ಮೋಸ್ಟ್ ಎಲ್ಲ ಕವರ್ ಆಗೈತೆ ರೀ. ತುಸುದ್ರಾಗೆ ಮಿಸ್ ಆಯ್ತು ಕೈಯಂದು. ಆ ಬೇಳನ ಕೈಯಂದು ಕ್ಯಾಚ್ ಬಿಟ್ಟು ಅಲ್ಲಿಂದ ಗಡಿ ಎದ್ದತ್ರಿ ಅದು. ಸಿಕ್ಕಂಗೆ ಕಾಟ ಕೊಟ್ಟ ಹಿಂಗಾದ್ರೆ ಆ ಕ್ಯಾಚ್ ಬಿಡೋಣ, ಹಿಂಗಾದ್ರೆ ಕೆಲಸ ಆಗಲ್ಲ ಇದು ಎಲ್ಲ ಹೊಲಗತ್ತ ಅಂತೇಳಿ ತೆಳಗಿಂದ ತೆಳಗಿಂದ ಬರೀ ತೆಳಗೆ ಆಡಗತ್ರಿ. ತೆಳಗೆ ಆಡು ಟಾಕು ಟುಕು ಟಾಕು ಟುಕು. ಅಕ್ಷರ್ ಪಟೇಲ್ನು ಬಂದಿದ್ದ. ಅಕ್ಷರ್ ಪಟೇಲ್ನು ಸ್ವಲ್ಪ ರನ್ ಹೊಡೆದ, ಅವನಿಗೂ ವಿಕೆಟ್ ತೆಗೆದು ನಮ್ಮ ಗಡಿಗಳು. ಸುಯಶ್ ಶರ್ಮಾ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾನೆ ರೀ. ಭಾಳ ಅಂದ್ರೆ ಭಾಳ ಗಿಚ್ಚಿ ಗಿಲ್ಗಿಲಿ ಬಾಲಿಂಗ್ ಮಾಡಿದ್ರಿ ನಮ್ಮ ಸುಯಶ್ ಶರ್ಮಾ. ಸುಯಶ್ ಶರ್ಮಾನಂತರೂ ಏನು ಹೇಳಪ್ಲೇ ಇಲ್ರಿ ಅದು. ಯಂಗ್ಸ್ಟಾರ್ ಫುಲ್ ಬೆಂಕಿ ಗಡಿ ರೀ ಅದು. ಏನು ಹೇಳಪ್ಲೇ ಇಲ್ಲ ನಮ್ಮ ಸುಯಶ್ ಶರ್ಮನ್ ಬಗ್ಗೆ. ಅವನೇ ವಿಕೆಟ್ ತೆಗೆದ ಅಕ್ಷರ್ ಪಟೇಲ್ದು. ಮತ್ತು ಈ KL Rahul ಒಂದು ತೆಗಿತದ ಜರದಾಗ ಮಿಸ್ ಆಯ್ತು ಅದು, ಕ್ಯಾಚ್ ಬಿಟ್ರು. ಅದ್ರ ಕಲಾಗ ಉಳಿತದ ಒಂದು ವಿಕೆಟ ನೋಡೋಣತ್ರಿ. ಮತ್ತು ಆ ಹಂಗೆ ಮಾಡಿ ಟಾಕು ಟುಕು ಟಾಕು ಟುಕು ಮಾಡಿ ನಡ್ಸಿರು. ಎಲ್ಲ ನಮ್ಮ ಕಡೆ ಇತ್ತು ಅಂದ್ರೂ ಮ್ಯಾಚ. ಅದು 16ನೇ ಏನು 15ನೇ ಓವರ್ದಾಗ ಲಿವಿಂಗ್ ಸ್ಟನ್ ತಂದ್ರಪ್ಪ. ಲಿವಿಂಗ್ ಸ್ಟನ್ ತಂದರು. ಲಿವಿಂಗ್ ಸ್ಟನ್ ಬಿಡಿಲ್ KL Rahul ಸಿಕ್ಕಂಗೆ 6 4 ಹೊಡ್ಲಿಕತ್ತ ಹೋಯ್ತು ರೀ ಮ್ಯಾಚ್ ಪೂರ. ಆಮೇಲೆ ಹೆಜಲ್ ಹುಡ್ಕಾಕ ಬಂದ, ಅವನಿಗೂ ಸಿಕ್ಕಂಗೆ ಹೊಡೆದ್ರಿ ರನ್. ಹೆಜಲ್ ಹುಡ್ಕಾಕನು ಹೊಡೆದ್ರು ಏನತ್ತ. ಆಮೇಲೆ ಹೊಡೆನ ಪೂರ ರನ್ ತಿರುಗಿ ಬಿಡ್ತು. ಆಮೇಲೆ 18ನೇ ಓವರ್ನಾಗ ಇವ ಬಂದತ್ರಿ ನಮ್ಮ ಎಷ್ಟು ಹೇಳಿ ಬಂದ್ರೆ ಮತ್ತೆ ಎಲ್ಲ ರನ್ನೇ ಉಳ್ದವ್ರಿ. 10 ಬಾಲಿಗೆ ಇದು 18 ಬಾಲಿಗೆ 12 18 ಬೇಕು. ಆಮೇಲೆ ಒಂದು ಇದು ಆದ ಬಳಕ 15 ಬಾಲಿಗೇನು 10 ರನ್ ಬೇಕು. ಅವ್ರು ಹೆಂಗೆ ಬಿಡ್ತಾರೆ? ತಿರುಗಾಡಿ ಎರಡು ಸಿಕ್ಸ್ ಹೊಡೆದ, ಮ್ಯಾಚ್ ಕಡ್ಯಾಕ ಮುಕ್ಕೊಂಡು ಹೋದ KL Rahul ಕಾಕ. KL ಕಾಕ ಒಂದು ಸಿಂಬಲ್ ಮಾಡಿದ್ರಿ. ಈ ಸ್ಟೇಡಿಯಮ್ಗೆ ನನಗೆ ಸಂಬಂಧ ಅದ, ಈ ಸ್ಟೇಡಿಯಂ ಒಳಗೆ ನಾನು ಇದ್ದೀನಿ, ನಾನು ಕರ್ನಾಟಕದವನೇ ಇದ್ದೀನಿ ಅಂತೇಳಿ ಕಿಸಿಂದ ಒಂದು ಸಿಂಬಲ್ ಕೊಟ್ಟಾಗ ಇರಲಿ ಗಡಿಗಳಿಗೆ ಅಂತೇಳಿ ಕಿಸಿಂದ ನೋಡೋಣ. ಮ್ಯಾಚ್ ಹಿಂಗಾದ್ರೆ ಕೆಲಸ ಆಗಂಗಿಲ್ಲ. ನೀವು RCB management ಅವ್ರು ಪಕ್ಕಾ ಡಿಸಿಷನ್ ಮಾಡಿರಿ, ಪಕ್ಕ ಕರೆಕ್ಟಾಗಿ ನಮ್ಮ ಟೀಮಿಗೆ ಎಲ್ಲ ಕೋಚ್ ಕೊಡ್ರಿ. ಮುಂದಿನ ಮ್ಯಾಚ್ ಪಕ್ಕ ಹೊಡಿಬೇಕು. ನಮ್ಮ ಇದ್ರೊಳಗೆ ಏನು ಅಲಗತ್ತದ, ಚಿನ್ನಸ್ವಾಮಿ ಸ್ಟೇಡಿಯಂ ಅದ ಏನದ ನೋಡ್ರಿ, ಎಲ್ಲ ನೋಡಿ ಎಲ್ಲ ಕರೆಕ್ಟ್ ಸುದ್ದು ಮಾಡಿರಿ. ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಗೆದ್ದಪ್ಲೆ ಮಾಡಿರಿ RCB match. ಮುಂದಿನ ಮ್ಯಾಚ್ ಯಾವ ಟೀಮಿನ ಸಂಗಟ ಹಾಕಿರ್ಲಿ, ಪಕ್ಕ ನಮ್ಮ RCB match ಗೆದಿಬೇಕು. ಹಂಗೆ ಕೋಚ್ ಕೊಡ್ರಿ ನೀವು. DK ಸಾಹೇಬ್ರು, ನೀವು ಸ್ಪೆಷಲ್ ಇದೊಂದು ಮನವಿ ವಿನಂತಿ ಅಂತ ತಿಳ್ಕೊರಿ. ಒಟ್ಟ ಯಾರು ಏನು ತಲೆ ಕೆಡಿಸ್ಕೊಳ್ಕೋಬೇಡ್ರಿ RCB ಅಭಿಮಾನಿಗಳು. ಈ ಸಲ 18 ನಮ್ಮದೇ ಅದ. ಸರಿ, ಒಟ್ಟ ಏನು ಟೆನ್ಷನ್ ಮಾಡ್ಕೋಬೇಡ್ರಿ. ಜೈ RCB, ಜೈ ವಿರಾಟ್ ಕೊಹ್ಲಿ. ಈ ಸಲ ಕಪ್ ನಮ್ಮದೇ.
ಈ ಸಲ ಕಪ್ಪ ನಮ್ದ ಐತಿ, ಈ ಸಲ ಕಪ್ಪ ನಮ್ದ ಐತಿ.